ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಬಿಗ್ ಬಾಸ್ ಮುಗಿದಾದ ನಂತರ ನಿಜವಾಗ್ಲೂ ಕೂಡ ತುಂಬ ಜನ ಬಿಗ್ ಬಾಸ್ನ ಮಿಸ್ ಮಾಡ್ತಿದ್ದೀರಾ. ನಿಮ್ಮೆಲ್ಲರಿಗೂ ಛೇ ಬಿಗ್ ಬಾಸ್ ಇಷ್ಟು ಬೇಗ ಮುಗ್ದೋಯ್ತಾ ಅನ್ನೋ ರೀತಿ ಒಂದು ಫೀಲಿಂಗ್ ಇದೆ. ಎಲ್ಲರೂ ಕೂಡ ಬಿಗ್ ಬಾಸ್ ಸ್ಪರ್ಧಿಗಳ ಬಗ್ಗೆ ಅಪ್ಡೇಟ್ ಏನು ಅಂತೇಳಿ ಎಲ್ಲರೂ ಕೂಡ ಪ್ರತಿದಿನ ನೋಡ್ತಾ ಇರ್ತೀರ. ಅಂದರೆ ರಕ್ಷಿತನ ಬಗ್ಗೆ ಅಪ್ಡೇಟ್ ಏನಿದೆ, ಗಿಲ್ಲಿ ನಟನ ಬಗ್ಗೆ ಅಪ್ಡೇಟ್ ಏನಿದೆ, ಕಾವ್ಯ ಬಗ್ಗೆ ಅಪ್ಡೇಟ್ ಏನಿದೆ, ರಘು ಅವ್ರ ಬಗ್ಗೆ ಅಪ್ಡೇಟ್ ಏನಿದೆ, ಅಂದರೆ ಅದೊಂದು ಕ್ಯೂರಿಯಾಸಿಟಿ. ಅಂದರೆ ಬಿಗ್ ಬಾಸ್ ಮುಗಿದ ನಂತರ ಬಿಗ್ ಬಾಸಲ್ಲಿದ್ದಂತಹ ಸ್ಪರ್ಧಿಗಳು ಏನು ಮಾಡ್ತಿದ್ದಾರೆ, ವಿನ್ನರ್ ಏನು ಮಾಡ್ತಿದ್ದಾರೆ, ರನ್ನರ್ ಏನು ಮಾಡ್ತಿದ್ದಾರೆ, ಆಯಿತಾ, ಅದೊಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಎಲ್ಲರಿಗೂ. ಅದಕ್ಕೋಸ್ಕರನೇ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು ಒಂದು ದೊಡ್ಡ ಮನೆ ಹಬ್ಬ ಅನ್ನೋ ಒಂದು ಶೋನ ನಮಗೋಸ್ಕರ ತರ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದೊಂದು ಸೆಲೆಬ್ರಿಟಿ ಶೋ ಅಂತಲೇ ಹೇಳ್ಬೋದು. ಅಂದರೆ ಎಲ್ಲ ಒಂದು ಸೆಲೆಬ್ರೇಷನ್ನು ತುಂಬಿರುತ್ತೆ ಈ ಶೋ ಅಲ್ಲಿ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಇದ್ದಂತಹ ಅಷ್ಟು ಕಂಟೆಸ್ಟೆಂಟುಗಳು, ಅಂದರೆ ನಮ್ಮ ಕರಿಬಸಪ್ಪ ಅವರಿಂದ ಹಿಡಿದು ಆಯಿತಾ, ಕರಿಬಸಪ್ಪ, ರಘು ಅವರು, ಸೂರಜ್ಜು, ಅದೇ ರೀತಿ ಆಯಿತಾ ಅಶ್ವಿನಿ ಗೌಡ, ಕಾವ್ಯ, ರಕ್ಷಿತಾ, ಗಿಲ್ಲಿ, ಧನುಷ್ ಗೌಡ, ಸ್ಪಂದನ, ಆಯಿತಾ, ನಮ್ಮ ಸಾರಿ ಹೆಸರೇ ಬರಲ್ಲ ವಯಸ್ಸಾದವ್ರ ಹೆಸರು, ಮಲ್ಲಮ್ಮ, ಆಯಿತಾ, ಎಲ್ಲರೂ ಕೂಡ ಈ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದಲ್ಲದೆ ಡ್ಯಾನ್ಸ್ ಕೂಡ ಇದೆ. ಗಿಲ್ಲಿ ನಟಂದು ಡ್ಯಾನ್ಸ್ ಇದೆ, ಅದೇ ರೀತಿ ಕಾವ್ಯನ ಡ್ಯಾನ್ಸ್ ಇದೆ, ರಕ್ಷಿತನ ಡ್ಯಾನ್ಸ್ ಇದೆ. ತುಂಬ ಒಂಥರ ಎಂಟರ್ಟೈನ್ಮೆಂಟ್ ಶೋ, ಫನ್ನು, ಎಂಟರ್ಟೈನ್ಮೆಂಟು, ಒಬ್ರಿಗೊಬ್ರು ಕಾಲೆಳೆಯೋದು ನಿಜವಾಗ್ಲೂ ಸಖತ್ತು ಫನ್ ಆಗಿದೆ. ಅದಲ್ಲದೆ ಗಿಲ್ಲಿ ನಟ ಮತ್ತು ರಕ್ಷಿತನ ಕಾಮಿಡಿ ಅಂತೂ ಸೂಪರ್ ಆಗಿದೆ. ಅಂದರೆ ಅವನು ಯಾವಾಗ್ಲೂ ನಮ್ಮ ಗಿಲ್ಲಿ ಬಿಗ್ ಬಾಸ್ ಮನೇಲಿ ಹೇಗೆ ರಕ್ಷಿತನ ರೇಗಿಸ್ತಾನೆ, ಅದೇ ರೀತಿ ಸೇಮು ಗಿಲ್ಲಿ ರಕ್ಷಿತನ ಈ ಶೋ ಅಲ್ಲೂ ಕೂಡ ಅದೇ ರೀತಿ ರೇಗಿಸೋದು, ಕಾಲೆಳೆಯೋದು ಎಲ್ಲ ಮಾಡಿದ್ದಾನೆ. ತುಂಬ ಜನ ಏನು ಗೊತ್ತಾ, ಕಾವ್ಯ ಗಿಲ್ಲಿನ ತುಂಬ ಹೈಲೈಟ್ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ಅವರಿಬ್ಬರದ್ದು ಏನೋ ಬಿಡಿಸಲಾರದ ಬಂಧ ಅನ್ನೋ ರೀತಿ ಹೈಲೈಟ್ ಮಾಡ್ತಿದ್ದಾರೆ. ನನಗಿರುವ ಒಂದು ಸೋರ್ಸ್ ಆಗಿರ್ಬೋದು, ಬಿಗ್ ಬಾಸ್ ನಾಲೆಡ್ಜಿಂದ ನಾನು ಹೇಳ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಒಂದು ಸೋಷಿಯಲ್ ಮೀಡಿಯಾ ಗಿಮಿಕ್ ಅಷ್ಟೆ. ರಿಯಲ್ ಆಗಿ ಅವ್ರವ್ರ ಲೈಫಲ್ಲಿ ಅವ್ರು ತುಂಬ ಬ್ಯುಸಿಯಾಗಿರ್ತಾರೆ. ಅವ್ರಿಗೆ ಇದೆಲ್ಲ ಒಂದು ಸೋಷಿಯಲ್ ಮೀಡಿಯಾ ಗಿಮಿಕ್ಕು. ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಯಾವ ಕಡೆನೋ ಇರೋ ಒಂದು ಫೋಟೋನ, ಯಾವ ಕಡೆ ಇರೋ ಒಂದು ಫೋಟೋನ ಆಯಿತಾ ಅಂಟಾಕ್ಬಿಟ್ಟು ಟ್ರೆಂಡ್ ಮಾಡ್ತಾ ಇರ್ತಾರೆ. ನಾನು ನಿಜವಾಗ್ಲೂ ಶಾಕ್ ಆಗಿದ್ದು ಯಾವ ಫೋಟೋಕ್ಕೆ ಗೊತ್ತಾ? ನಿಮ್ಮೆಲ್ಲರಿಗೂ ಗೊತ್ತು, ರಿಷಾ ಗೌಡ ಆಯಿತಾ. ರಿಷಾ ಗೌಡ ಗಿಲ್ಲಿ ನಟನ ಕೈಯೊಳಗಡೆ ಈ ಥರ ಕೈಯೊಳಗಡೆ ಕೈ ಹಾಕ್ಬಿಟ್ಟು ಈ ಥರ ಫೋಟೋ ತೆಗ್ಸಿದ್ದಾಳೆ. ಕೈ ಹಿಡ್ಕೊಂಡಿದ್ರೆ ಕೈಯೊಳಗಡೆ ಕೈ ಹಾಕಿ ಫೋಟೋ ತೆಗ್ಸಿದ್ದಾಳೆ ಗಿಲ್ಲಿ ನಟನಿಗೆ, ಓಕೆನಾ? ಅದು ಫೈನ್, ಅದು ಒರಿಜಿನಲ್ ಫೋಟೋ ಅದು. ನಾನು ಇದೇ ಥರ ಫೋಟೋ ಬಂದ್ಬಿಟ್ಟು ಗಿಲ್ಲಿನ ಕಾವ್ಯ ಅವರು ಆ ಥರ ಕೈ ಹಾಕಿ ಫೋಟೋ ತೆಗೆಸ್ಕೊಂಡಿರೋ ಒಂದು ಫೋಟೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಅದಕ್ಕೊಂದು ಸಾಂಗುಗಳು ಹಾಕ್ಕೊಂಡು ಏನು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ ಅದು. ನಾ ಗುರು ಏನು ಗುರು ಇದು ನಿಜನೋ, ಇದು ನಿಜ ಫೋಟೋನ ಇಲ್ಲ ಏನಾದರೂ ಗ್ರಾಫಿಕ್ ಮಾಡಿರೋದಾ ಅಂತೇಳ್ಬಿಟ್ಟು ನಾನು ಆ ಫೋಟೋನ ತುಂಬಾ ಅಬ್ಸರ್ವ್ ಮಾಡಿದಾಗ ಗೊತ್ತಾಗಿದ್ದು ನನಗೆ, ಅದು ಕಾವ್ಯ ಅಲ್ಲ, ಅದು ರಿಷಾ ಗೌಡ ಕೈ ಹಿಡ್ಕೊಂಡಿರೋ ಫೋಟೋನ ಅದನ್ನು ಕಾವ್ಯ ಹಿಡ್ಕೊಂಡಿರೋ ರೀತಿ ಅದನ್ನು ಎಡಿಟ್ ಮಾಡಿಬಿಟ್ಟು ಅದನ್ನು ಟ್ರೆಂಡ್ ಮಾಡ್ತಿದ್ದಾರೆ ಅಂತ. ಇಂಥ ಬರಗಾಲ ಏನು ಬಂದಿದೆ ಗುರು, ಆಯಿತಾ? ಒಂದು ಜೆನ್ಯೂನ್ ಫ್ರೆಂಡ್ಶಿಪ್ ಇದ್ದರೆ ಅದನ್ನು ತಾನಾಗೆ ಬಿಲ್ಡ್ ಆಗಕ್ಕೆ ಬಿಡಿ. ಅದು ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಆಯಿತಾ ಈ ಲೈಕ್ಸು ವ್ಯೂಸಿಗೋಸ್ಕರವಾಗಿ ಏನೇನೆಲ್ಲ ಮಾಡಿ ಅದು ನೋಡಿ ನನಗೆ ಒಂದು ಕ್ಷಣ ಶಾಕ್ ಆದೆ, ಏನು ಗುರು ಕಾವ್ಯ ಏನಾದರೂ ಗೆದ್ದೆತ್ತಿನ ಬಾಲ ಹಿಡಿದ್ಬಿಟ್ರಾ ಅನ್ನಿಸ್ಬಿಡ್ತು ನನಗೆ, ಆ್ಯಕ್ಚುಲಾಗಿ ಅನ್ನಿಸ್ತು. ಓ ಹಾಗಾದರೆ ಗಿಲ್ಲಿ ವಿನ್ನಾದ ಅಂತೇಳಿ ಈಗ ಆಯಿತಾ ಕಾವ್ಯ ಅವರು ಗಿಲ್ಲಿಗೆ ಇಷ್ಟೊಂದು ಕ್ಲೋಸ್ ಆಗ್ಬಿಟ್ರ, ಬಿಗ್ ಬಾಸ್ ಮನೇಲಿ ಮುಖನೂ ಒಂಥರ ಮಾಡ್ಕೊತಿದ್ದಿದ್ದು ಕಾವ್ಯ ಹೊರಗಡೆ ಬಂದ ತಕ್ಷಣ ಗಿಲ್ಲಿಗೆ ಇಷ್ಟೊಂದು ಫ್ಯಾನ್ ಫಾಲೋಯಿಂಗ್ ಇದೆ ಅಂತ ಏನಾದರೂ ಹತ್ರ ಆಗ್ಬಿಟ್ರ ಅಂತ ನನಗೆ ಕನ್ಫ್ಯೂಸ್ ಆಗ್ಬಿಡ್ತು. ಆಮೇಲೆ ಗೊತ್ತಾಯ್ತು ಅದು ಗ್ರಾಫಿಕ್ ಫೋಟೋ ಅಂತೇಳಿ. ಅದೇ ಏನು ಈ ದೊಡ್ಡ ಮನೆ ಹಬ್ಬ ಅನ್ನೋದೇನಿದೆ ಅದು ಓನ್ಲಿ ಗಿಲ್ಲಿ ಕಾವಿಂದಲ್ಲ, ಅಲ್ಲೇನು ಮಣ್ಣು ಇಲ್ಲ. ಅವರು ಎಲ್ಲ ಕಂಟೆಸ್ಟೆಂಟ್ ಥರನೇ ಕಂಟೆಸ್ಟೆಂಟಲ್ಲಿ ಅವರು ಕೂಡ ಎಲ್ಲರೂ ಕೂಡ ಫನ್ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಕಾವ್ಯ ಮತ್ತು ರಕ್ಷಿತಾ. ಮತ್ತೆ ಅವರು ಒಂದಾಗಿದ್ದಾರೆ, ಮತ್ತೆ ಅವರು ಆರಾಮಾಗಿದ್ದಾರೆ. ನೀವು ಅನ್ನೋ ರೀತಿ ನೀವಿಲ್ಲಿ ಏನು ನೆಗೆಟಿವ್ ಮಾಡ್ತೀರಲ್ಲ ಹಂಗೆ ಏನೂ ಇಲ್ಲ. ಕಾವ್ಯ, ಸ್ಪಂದನ, ರಕ್ಷಿತಾ, ಮಲ್ಲಮ್ಮ, ರಾಶಿಕಾ, ಅಶ್ವಿನಿ ಗೌಡ ಎಲ್ಲರೂ ಕೂಡ ಹ್ಯಾಪಿಯಾಗಿ ಫನ್ ಮಾಡಿದ್ದಾರೆ. ಶೋ ನೋಡೋಕ್ಕಂತೂ ಎಂಟರ್ಟೈನ್ಮೆಂಟ್ ಆಗಿದೆ ಆಯ್ತಾ. ನಮ್ಮ ಗಿಲ್ಲಿ ಅಂತೂ ಎಲ್ಲರ ಕಾಲು ಎಳ್ಕೊಂಡು, ರಕ್ಷಿತಾ ಅವರೆಲ್ಲ ನೆಕ್ಸ್ಟ್ ಲೆವೆಲ್ ಫೋನ್ ಮಾಡಿದ್ದಾರೆ ಆಯಿತಾ. ನಮ್ಮ ಸುಷ್ಮಾ ಅವರಂತೂ ತುಂಬ ಚೆನ್ನಾಗಿ ಶೋನ ನಡೆಸ್ಕೊಟ್ಟಿದ್ದಾರೆ, ನೆಕ್ಸ್ಟ್ ಲೆವೆಲ್ ಹೋಸ್ಟಿಂಗ್ ಅವ್ರದ್ದು ಸಖತ್ತಾಗಿ ಮಾಡಿದ್ದಾರೆ. ಈ ದೊಡ್ಡ ಮನೆ ಹಬ್ಬ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಅಷ್ಟೇ ಅಲ್ಲ, ನಮಗೂ ಕೂಡ ತುಂಬಾ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಇಲ್ಲಿ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಏನು ಗೊತ್ತಾ, ಒಬ್ಬ ಸ್ಪರ್ಧಿನ ನೀವು ಹೈಲೈಟ್ ಮಾಡ್ತೀರಾ, ಟ್ರೆಂಡ್ ಮಾಡ್ತೀರಾ, ಮಾಡಿ, ಅದು ಆನೆಸ್ಟಾಗಿ ಇದ್ದರೆ ಮಾಡಿ. ಬಟ್ ಅದು ಆನೆಸ್ಟಾಗಿಲ್ಲ, ನೀವು ಯಾವ್ದ್ಯಾವ್ದೋ ಫೋಟೋಗಳು ತಕ್ಕಂಡು ಅಂಟಾಕ್ಬಿಟ್ಟು ಅದನ್ನು ಟ್ರೆಂಡ್ ಮಾಡೋದು ನಮಗೆ ಒಂದೊಂದ್ಸರಿ ಗಾಬರಿ ಆಗ್ಬಿಡುತ್ತೆ ನೋಡ್ಬಿಟ್ಟು, ಏನು ಗುರು ಬಿಗ್ ಬಾಸ್ ಮನೆ ಒಳಗೂ ಹೊರಗೂ ಬೇರೆನೇ ಇದೆಯಲ್ಲ ಅಂತ. It's okay, ಅದು ಅವರವರ ಒಂದು ಅಂದರೆ ಅವ್ರವ್ರ ಇಷ್ಟ ಅದು ಆಯಿತಾ, ಫೀಲಿಂಗು, ಓಕೆನಾ. ಅದೇ ರೀತಿ ನಮ್ಮ ರಕ್ಷಿತಾ ಅವರು ತುಂಬಾ ಬ್ಯುಸಿಯಾಗಿದ್ದಾರೆ.
ಗಿಲ್ಲಿ ಎಷ್ಟು ಬ್ಯುಸಿ ಆಗಿದಾನೋ ರಕ್ಷಿತಾ ಕೂಡ ಅಷ್ಟೇ ಬ್ಯುಸಿ ಆಗಿದ್ದಾಳೆ. ಯಾಕೆಂದರೆ ಈ ರಕ್ಷಿತಾ ಗಿಲ್ಲಿ ಇವರಿಬ್ಬರದು ಕೂಡ ಒಂಥರ ಸೇಮ್ ಕ್ಯಾರೆಕ್ಟ್ರು. ಇವರು ಎಲ್ಲೂ ಕೂಡ ಆಯಿತಾ ಅಹಮ್ಮನ್ನು ತೋರಿಸಿಲ್ಲ, ತುಂಬಾ ಡೌನ್ ಟು ಅರ್ತ್ ಆಗಿ ಎಲ್ಲ ಕಡೆ ಆಯಿತಾ ಓಡಾಡ್ತಾರೆ, ಆಯಿತಾ ಒಂದು ಗ್ರ್ಯಾಟಿಟ್ಯೂಡ್ ಇಟ್ಕೊಂಡಿದ್ದಾರೆ. ಓಟ್ ಹಾಕಿರುವಂತಹ ಫ್ಯಾನ್ಸ್ ಬಗ್ಗೆ ಅಂತೂ ರಕ್ಷಿತಾ ತುಂಬ ಗ್ರ್ಯಾಟಿಟ್ಯೂಡ್ ಇಟ್ಕೊಂಡಾಳೆ. ಅದು ಗಿಲ್ಲಿ ಆಗ್ಬೋದು, ರಕ್ಷಿತಾ ಆಗ್ಬೋದು. ರಕ್ಷಿತಾ ಫ್ಯಾನ್ಸ್ ಹತ್ರ ಮಾತನಾಡೋದು, ಅಯ್ಯೋ ಅದೆಲ್ಲ ನೋಡ್ಬಿಟ್ರೆ ಅಂತೂ ಓ my goodness, ತುಂಬಾ ಒಳ್ಳೆ ಹುಡುಗಿ, ತುಂಬಾ ಎಂತ ಹೇಳ್ತಾರಲ್ಲ, ಅವಳ ವ್ಯಕ್ತಿತ್ವ ಇದೆಯಲ್ಲ ನೆಕ್ಸ್ಟ್ ಲೆವೆಲ್ಲು. ಅವಳೊಂದು ಲೈವ್ ನೋಡಿದೆ ಇನ್ಸ್ಟಾಗ್ರಾಮಲ್ಲಿ, ಮಲ್ಲಮ್ಮನ ಜೊತೆಗೆ ಲೈವ್ ಮಾಡಿದ್ದು. ಫ್ಯಾನ್ಸ್ಗಳನ್ನ ತಗೊಂಡು ಅವ್ರ ಜೊತೆ ಮಾತನಾಡಿ, ಅಯ್ಯೋ ಸೂಪರ್, ನೆಕ್ಸ್ಟ್ ಲೆವೆಲ್ ಗುರು ಅದು. ನೆಕ್ಸ್ಟ್ ಲೆವೆಲ್ ಅಂದರೆ ಅಯ್ಯಯ್ಯೋ, ಆ ಹುಡುಗಿ ವ್ಯಕ್ತಿತ್ವ ಇದೆಯಲ್ಲ ಅದು ನಿಜವಾಗ್ಲೂ ರಕ್ಷಿತನ ಎಷ್ಟೋ ದೂರಕ್ಕೆ ಕರ್ಕೊಂಡು ಹೋಗುತ್ತೆ. ಎಷ್ಟೋ ದೂರಕ್ಕೆ ಅನ್ನೋದಕ್ಕಿಂತನೂ ಆ ಗ್ರ್ಯಾಟಿಟ್ಯೂಡ್, ಆ ಮಾತನಾಡೋ ಮಾತಲ್ಲಿ ಆಯಿತಾ ಒಂದು ಹೆಂಗೆ ಗೊತ್ತಾ, ನಾನು ಕೃತಜ್ಞತೆಳಾಗಿದ್ದೀನಿ, ನೀವು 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 ನಿಮ್ಮ ಸಪೋರ್ಟಿಗೆ ನಾನು ಕೃತಜ್ಞತೆಳಾಗಿದ್ದೀನಿ ಅನ್ನೋದನ್ನು ಆ ಮಾತಲ್ಲಿ ತೋರಿಸ್ತಾಳಲ್ಲ, ನಿಜವಾಗ್ಲೂ ಸೂಪರ್. ನನಗೆ ಅದು ಇಷ್ಟ ಅದು, ಆಯಿತಾ. ಅದು ರಕ್ಷಿತನ್ಗೆ ನಿಜವಾಗ್ಲೂ ಕೂಡ ಓಟ್ ಹಾಕಿದಂತಹ ಅಭಿಮಾನಿಗಳಾಗಿರ್ಬೋದು, ಫ್ಯಾನ್ಸ್ ಆಗಿರ್ಬೋದು, ಒಂಥರ ಸಾರ್ಥಕತೆ ಮನೋಭಾವ ಬಂದಿರುತ್ತೆ. ಒಳ್ಳೆ ಹುಡುಗಿಗೆ ಓಟ್ ಹಾಕಿದಂತ. ಅದಲ್ಲದೆ ನಮ್ಮ ವರ್ತೂರ್ ಸಂತೋಷ್ ಅವರು 2 ಲಕ್ಷ ರೂಪಾಯಿನ ರಕ್ಷಿತನ್ಗೆ ಕೊಡೋಕ್ಕೋಸ್ಕರವಾಗಿ ಫೋನ್ ಮಾಡಿರ್ತಾರೆ. ಅದರಲ್ಲೂ ಅಷ್ಟೇ, ಸರ್ ಬರ್ತೀನಿ ಸರ್, ನಾನು ಬ್ಯಾಂಗ್ಳೂರಿಗೆ ಇಂಥ ದಿನ ಬರ್ತೀನಿ ಅಂತ. ಅಂದರೆ ಎಲ್ಲೂ ಕೂಡ ರಕ್ಷಿತಾ ಈ ಒಂಥರ ಅಹಮ್ಮಿನ ಮಾತನ್ನು ನಾನು ಇಲ್ಲಿವರೆಗೂ ನೋಡಲಿಲ್ಲ. ತುಂಬಾ ಒಳ್ಳೆಯ ಹುಡುಗಿ. ನಮ್ಮ ಬಿಗ್ ಬಾಸ್ 10ನ ಕಂಟೆಸ್ಟೆಂಟ್ ಆಗಿದೆ ಅಂತ ನಮ್ಮ ವರ್ತೂರ್ ಸಂತೋಷ್ ಅವರು ನಮ್ಮ ರಕ್ಷಿತಾ ಅವರಿಗೆ 2 ಲಕ್ಷ ರೂಪಾಯಿನ ಕೊಡ್ತಾ ಇದ್ದಾರೆ. ವರ್ತೂರ್ ಸಂತೋಷ್, ನಿಮ್ಮ ಒಳ್ಳೆ ಗುಣಕ್ಕೆ, ಇಲ್ಲ ಅವ್ರು ಮೊದಲಿಂದಾನೂ ಹೇಳ್ತಾ ಇದ್ರು ವರ್ತೂರ್ ಸಂತೋಷ್ ಅವರು, ನನಗೆ ರಕ್ಷಿತಾ ಅಂದರೆ ಇಷ್ಟ, ಅಂದರೆ ಜೆನ್ಯೂನ್ ಆಗಿದೆ ಹುಡುಗಿ ಮತ್ತು ಇನ್ನೋಸೆಂಟ್ ಹುಡುಗಿ ಅನ್ನೋದನ್ನ ಅವರು ಪ್ರತಿ ಸಾರಿ ಹೇಳಿದ್ದಾರೆ ನಮ್ಮ ವರ್ತೂರ್ ಸಂತೋಷ್ ಅವರು. ನಿಜವಾಗ್ಲೂ ವರ್ತೂರ್ ಸಂತೋಷ್ ಅವರ ಸಪೋರ್ಟಿಗೆ ನಿಜವಾಗ್ಲೂ ಗ್ರೇಟ್. ಅದು ರಕ್ಷಿತನಿಗೆ 2 ಲಕ್ಷ ರೂಪಾಯಿ ಬೇರೆ ಕೊಡ್ತಾ ಇದ್ದಾರೆ. Sir, thank you very much. Okay, ಯಾವತ್ತಪ್ಪ ಬರುತ್ತೆ ಈ ದೊಡ್ಡ ಮನೆ ಹಬ್ಬ ಅಂತ ನೀವೆಲ್ಲರೂ ಕೇಳ್ತಾ ಇದ್ದೀರಲ್ವಾ? ದೊಡ್ಡ ಮನೆ ಹಬ್ಬ ಇದೇ 14ನೇ ತಾರೀಕು, ಅಂದರೆ ಪ್ರೇಮಿಗಳ ದಿನ. ಅದೇ ರೀತಿ ನಮ್ಮ ಶಿವರಾತ್ರಿಯ ಜಾಗರಣೆ ಅಂತಲೂ ಕೂಡ ಹೇಳ್ಬೋದು. ಪ್ರೇಮಿಗಳ ದಿನ 14ನೇ ತಾರೀಕು ಸಂಜೆ 6 ಗಂಟೆಗೆ ಈ ಶೋ ಸ್ಟಾರ್ಟ್ ಆಗುತ್ತೆ. ಸಂಜೆ 6 ಗಂಟೆಯಿಂದ ಸತತ ಒಂದು 4 ಅವರು 3 ಅವರು ಈ ಶೋ ಬರುತ್ತೆ. ತುಂಬಾ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ. ಎಲ್ಲ ಸ್ಪರ್ಧೆಗಳನ್ನು ನೀವು ಒಟ್ಟಾಗಿ ನೋಡ್ಬೋದು. ವ್ಯಾಲೆಂಟೈನ್ಸ್ ಡೇ ದಿನ ಕೆಲವೊಂದು ವ್ಯಾಲೆಂಟೈನ್ಸ್ ಡೇಗೆ ಸಂಬಂಧಪಟ್ಟಂತಹ ಪ್ರಪೋಸಲ್ಗಳು ನಡೆಯುತ್ತೆ, ಅದೇ ರೀತಿ ಫನ್ ನಡೆಯುತ್ತೆ. ಅದನ್ನ ಪ್ರಪೋಸಲ್ನ ಪ್ರಪೋಸಲ್ ಅಂತ ಅಂದ್ಕೊಬಿಡಿ, ಜಸ್ಟ್ ಎ ಫನ್ ಅಂದ್ಕೊಳ್ಳಿ. ಅದೇ ರೀತಿ ವ್ಯಾಲೆಂಟೈನ್ಸ್ ಡೇಗೆ ಒಂದು ಖುಷಿ ಕೊಡುವಂತಹ ಒಂದು ದೊಡ್ಡ ಮನೆ ಹಬ್ಬ, ಎಲ್ಲರೂ ನೋಡಿ ಖುಷಿ ಪಡಿ. ಅದೇ ರೀತಿ ನಾನು ಇನ್ನೂ ಒಂದು ವಿಷಯನ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು ಕೂಡ ಒಂದು ಹೊಸ ಶೋನ ತರ್ತಾ ಇದ್ದಾರೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಅನ್ನೋ ಒಂದು ಅಪ್ಡೇಟ್ ಇದೆ. ವೆರಿ ಸೂನ್ ಅದ್ರ ಬಗ್ಗೆ ನಿಮಗೆ ಒಂದು ಆಯಿತಾ ಒಂದು ಕ್ಲಿಯರಿಟಿನೂ ಕೂಡ ತರ್ತೀನಿ. ಅಂದರೆ ಏಕೆಂದರೆ ಕಲರ್ಸ್ ಕನ್ನಡ ವಾಹಿನಿಯವರು ಒಂದು ಅಗ್ರಿಮೆಂಟ್ ಇರುತ್ತೆ ಅವರಿಗೆ, ಒಂದು 6 ಮಂತ್ ಏನೋ ಒಂದು ಅಗ್ರಿಮೆಂಟ್ ಇರುತ್ತೆ. ಅಂದರೆ ಬಿಗ್ ಬಾಸ್ ಸ್ಪರ್ಧಿಗಳು ಅವರ ಒಂದು ಚಾನಲಲ್ಲಿ ಒಂದು ಶೋನ ಮಾಡ್ಕೊಡ್ಬೇಕು ಅನ್ನೋದು ಒಂದು ಅಗ್ರಿಮೆಂಟ್ ಇರುತ್ತೆ. ಆ ಅಗ್ರಿಮೆಂಟಿಗೆ ತಕ್ಕಂತೆ ಒಂದು ಶೋನ ರೆಡಿ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಖಂಡಿತವಾಗ್ಲೂ ಈ ಒಂದು ಶೋ ಬಂದರೆ ಬಿಗ್ ಬಾಸ್ ಸ್ಪರ್ಧೆಗಳನ್ನ ನಾವು ಮತ್ತೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ನೋಡ್ಬೋದು. ಅದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ನಮಗೆ ಎಲ್ಲ ಅಪ್ಡೇಟ್ಸು ಸಿಗ್ತಾ ಇರುತ್ತೆ ಆಯಿತಾ. ಗಿಲ್ಲಿ ಮೊನ್ನೆ ಇದು ಚನ್ನಪಟ್ಟಣದು ಒಂದು ರ್ಯಾಲಿ ಏನೋ ನಡೀತು, ಅದ್ರದ್ದು ಒಂದು ಅಪ್ಡೇಟು. ಅದೇ ರೀತಿ ಗಿಲ್ಲಿ ನಟ ದುನಿಯಾ ವಿಜಯ್ ಅವ್ರನ್ನ ಹೋಗಿ ಮೀಟ್ ಮಾಡಿದ್ದು, ಆಮೇಲೆ ಗಿಲ್ಲಿ ನಟಗೆ ಆಯಿತಾ ನಾನಾ ಕಡೆಯಿಂದ ಪ್ರಶಂಸೆಗಳು ಬರ್ತಾ ಇರೋದು, ಅದೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಅದೇ ರೀತಿ ರಕ್ಷಿತಾ ಬಗ್ಗೆನೂ ಕೂಡ ಆಯ್ತಾ, ಎಲ್ಲ ಅಪ್ಡೇಟ್ಸು ನಿಮ್ಮ ಮುಂದೆ ಬರ್ತಾ ಇರುತ್ತೆ. ಹಾಗಾಗಿ ಸೋಷಿಯಲ್ ಮೀಡಿಯಾ ಅನ್ನೋದು ನಿಜವಾಗ್ಲೂ ತುಂಬ ಫಾಸ್ಟ್ ಆಗಿದೆ. ಈಗೆಲ್ಲ ಅಪ್ಡೇಟ್ ಚಿಟಿಕೆ ಹೊಡೆದ್ರಲ್ಲಿ ಬರ್ತಾ ಇರುತ್ತೆ. ಪ್ರೇಮಿಗಳ ದಿನ, ವ್ಯಾಲೆಂಟೈನ್ಸ್ ಡೇ ದಿನ, ದೊಡ್ಡ ಮನೆ ಹಬ್ಬ, ಬಿಗ್ ಬಾಸ್ ಸ್ಪರ್ಧಿಗಳ ಒಂದು ಹಬ್ಬ ಅದು ಆಯಿತಾ. ಅದನ್ನು ನೋಡೋಕ್ಕೆ ಆಯಿತಾ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾರೂ ಮಿಸ್ ಮಾಡ್ಕೋಬೇಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.